ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕಥೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560, 7676112560.
ಶೈಲಜಾ ಮಧ್ಯರಾತ್ರಿ ಸಂತೋಷ್ ಬಾಗಿಲು ತಟ್ಟಿದಳು. ಚೆನ್ನಾಗಿ ನಿದ್ರಿಸುತ್ತಿದ್ದ ಸಂತೋಷ್ ನಿದ್ದೆಯಿಂದ ಎದ್ದು ಬಾಗಿಲು ತೆರೆದ. ಶೈಲಜಾ ನಾಚಿಕೊಂಡು ನಿಂತಿದ್ದಳು. ನಾನು ನೋಡುತ್ತಿರುವುದು ಕನಸಾ ಎಂದು ಅನುಮಾನದಿಂದ ತನ್ನ ಕಣ್ಣುಗಳನ್ನು ಚೆನ್ನಾಗಿ ಒರೆಸಿಕೊಂಡನು, ಮತ್ತೆ ನೋಡಿದ. ಆಗ ಶೈಲಜಾ, ನೀನು ಕನಸು ಕಾಣುತ್ತಿಲ್ಲ, ಇದು ನಿಜ ಎಂದು ಸಂತೋಷ್ ಕೈಯನ್ನು ಗಟ್ಟಿಯಾಗಿ ಚಿವುಟಿದಳು. ಆಗ ನೋವಿನಿಂದ ಸಂತೋಷ್ ಅಯ್ಯೋ ಎಂದು ಕೂಗಿದ. ಶೈಲಜಾ ಕಂಗಾರು ಪಟ್ಟು, ಹೇ, ಗಟ್ಟಿಯಾಗಿ ಕೂಗಬೇಡ, ಯಾರಾದರೂ ಕೇಳುತ್ತಾರೆ ಎಂದಳು. ಆಗ ಸಂತೋಷ್ ಕೋಪದಿಂದ, ಚಿವುಟಿ ನನಗೆ ನೋವು ಮಾಡೋದು ಮಾಡಿ, ಈಗ ಕೂಗಬೇಡ ಅಂತ ಹೇಳುತ್ತೀಯಾ? ಈ ಟೈಮ್ ಅಲ್ಲಿ ಏಕೆ ಬಂದಿದ್ದೀಯಾ? ಮೊದಲು ವಿಷಯಕ್ಕೆ ಬಾ ಎಂದು ಕೇಳಿದ. ಆಗ ಶೈಲಜಾ ನಾಚಿಕೊಂಡು, ಬೆಳಿಗ್ಗೆ ನೀನು ನನಗೆ ಕೊಟ್ಟ ಸಲಹೆ ನನಗೆ ತುಂಬಾ ಇಷ್ಟವಾಯಿತು. ನೀನು ಸಹಾಯ ಮಾಡುತ್ತೇನೆ ಅಂದ್ಯಲ್ವಾ, ಅದಕ್ಕೆ ನಾನು ರೆಡಿಯಾಗಿದ್ದೇನೆ ಎಂದಳು. ಸಂತೋಷ್ ತುಂಬಾ ಸಂತೋಷಪಟ್ಟು ಒಂದು ಸಣ್ಣ ನಗು ನಕ್ಕ. ನಿಜವಾಗಿ ಸಂತೋಷ್ ಶೈಲಜಾಗೆ ಕೊಟ್ಟ ಸಲಹೆ ಏನು? ಶೈಲಜಾಗೆ ಏನು ಸಹಾಯ ಬೇಕು? ಸಂತೋಷ್ ಆ ಸಹಾಯ ಮಾಡಿದನಾ? ಎಲ್ಲವನ್ನೂ ತಿಳಿಯೋಕೆ ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಸಂತೋಷ್ ಒಂದು ಬಿಪಿಒದಲ್ಲಿ ಕೆಲಸ ಮಾಡುತ್ತಿದ್ದ. ಅವನಿಗೆ ಬರುತ್ತಿದ್ದ ಸಂಬಳ ಕಡಿಮೆ. ಅದಕ್ಕಾಗಿ ತನ್ನ ಬಜೆಟ್ನಲ್ಲಿ ಒಂದು ಪೆಂಟ್ ಹೌಸ್ನಲ್ಲಿ ಬಾಡಿಗೆಗೆ ಇದ್ದ ಸಂತೋಷ್. ಆ ಪೆಂಟ್ ಹೌಸ್ನಲ್ಲಿ ಉಳಿದುಕೊಂಡು ಸುಮಾರು 3 ವರ್ಷಗಳಾಗಿವೆ. ಅದರಲ್ಲಿ ಇರುವುದು ಒಂದು ಕೋಣೆ. ಮೇಲಾಗಿ ದೊಡ್ಡ ಸೌಲಭ್ಯಗಳೂ ಇಲ್ಲ. ಆ ಮನೆಯ ಮಾಲಕಿ ಆಂಟಿ ಪ್ರತಿ ವರ್ಷ ಬಾಡಿಗೆಯನ್ನು ಹೆಚ್ಚಿಸುತ್ತಾರೆ. ಇಷ್ಟು ಸಮಸ್ಯೆಗಳಿದ್ದರೂ ಸಂತೋಷ್ ಆ ಮನೆಯನ್ನ ಬಿಟ್ಟು ಬೇರೆ ಕಡೆಗೆ ಹೋಗಲು ಮನಸ್ಸು ಮಾಡಲಿಲ್ಲ. ಅದಕ್ಕೆ ಕಾರಣ ಆ ಮನೆಯ ಮಾಲಕಿ ಮಗಳು ಶೈಲಜಾ. ಶೈಲಜಾ ಎಂದರೆ ಸಂತೋಷ್ಗೆ ತುಂಬಾ ಇಷ್ಟ. ಅವಳು ಸ್ವಲ್ಪ ದಪ್ಪವಾಗಿ ಇದ್ದರೂ ಸುಂದರವಾಗಿ ಇದ್ದಾಳೆ. ಅವಳು ಬೆಳಿಗ್ಗೆ ಎದ್ದು ಮೆಟ್ಟಿಲು ಏರಿ ಸ್ಕಿಪ್ಪಿಂಗ್ ಮಾಡುತ್ತಿರುತ್ತಾಳೆ. ಆ ಸಮಯದಲ್ಲಿ ಸಂತೋಷ್ ನಿದ್ರೆಯಿಂದ ಎದ್ದು ಅವಳನ್ನು ನಿಂತುಕೊಂಡು ನೋಡುತ್ತಿರುತ್ತಾನೆ. ಅವಳು ಸ್ಕಿಪ್ಪಿಂಗ್ ಮಾಡಲು ಎಗರುವಾಗ ಅವಳ ಅಂದ ಇನ್ನಷ್ಟು ಜಾಸ್ತಿ ಆದಂತೆ ಅವನಿಗೆ ಕಾಣಿಸುತ್ತಿತ್ತು. ಅದರಲ್ಲೂ ಟೀ ಶರ್ಟ್ ಧರಿಸಿ ಸ್ಕಿಪ್ಪಿಂಗ್ ಮಾಡುವ ಅವಳನ್ನು ಕಂಡಾಗ ಸಂತೋಷನಿಗೆ ಒಮ್ಮೆಯಾದರೂ ಅವಳ ಜೊತೆ ಸೇರಬೇಕು ಅಂತ ಆಸೆ ಪಡುತ್ತಿದ್ದನು. ಶೈಲಜಾಗೆ ಸುಮಾರು 29 ವರ್ಷ. ಆದರೆ ಅವಳಿಗಿನ್ನೂ ಮದುವೆಯಾಗಲಿಲ್ಲ. ಅವಳು ಸ್ವಲ್ಪ ದಪ್ಪವಾಗಿದ್ದಾಳೆ ಅಂತ ಅವಳಿಗೆ ಬಂದಿದ್ದ ಹಲವಾರು ಸಂಬಂಧಗಳು ಅಲ್ಲಿಗೆ ನಿಂತು ಹೋದವು. ಅದಕ್ಕಾಗಿ ಅವಳು ಈಗ ಸಣ್ಣಗಾಗಲು ತುಂಬಾ ಕಷ್ಟಪಡುತ್ತಾಳೆ. ಆದರೆ ಸಂತೋಷ್ ಮಾತ್ರ ಅವಳು ಸ್ವಲ್ಪ ದಪ್ಪನಾಗಿ, ದುಂಡಗಾಗಿ ಇರುವುದೇ ಚೆನ್ನಾಗಿದೆ ಅಂತ ಅಂದುಕೊಂಡಿದ್ದ. ಈ ವಿಷಯವನ್ನು ಅವಳಿಗೆ ಹೇಳಬೇಕೆಂದು ಹಲವಾರು ಬಾರಿ ಯೋಚಿಸಿದ್ದಾನೆ. ಆದರೆ ಶೈಲಜಾ ಅವರ ಅಮ್ಮನಿಗೆ ಭಯಪಟ್ಟು ಸುಮ್ಮನಾಗುತ್ತಿದ್ದ. ಅವಳ ಅಮ್ಮ ತುಂಬಾ ಸ್ಟ್ರಿಕ್ಟ್. ಹಾಗಾಗಿ ಸಂತೋಷ್ಗೆ ಶೈಲಜಾ ಜೊತೆ ಮಾತನಾಡುವ ಅವಕಾಶ ಯಾವಾಗಲೂ ಬಂದಿಲ್ಲ. ಆಂಟಿಯೊಂದಿಗೆ ಇನ್ನೊಂದು ದೊಡ್ಡ ಸಮಸ್ಯೆ ಏನೆಂದರೆ ಅವಳು ಯಾವಾಗಲೂ ಮನೆಯಲ್ಲಿ ಇರುತ್ತಾಳೆ, ಹೊರಗೆ ಹೋಗುವುದಿಲ್ಲ. ಅದಕ್ಕಾಗಿ ಸಂತೋಷ್ ಆಂಟಿ ಯಾವಾಗಲಾದರೂ ಹೊರಗೆ ಹೋದರೆ ಶೈಲಜಾ ಜೊತೆ ಸಮಯ ಕಳೆಯಬಹುದು ಎಂದು ಕಾಯುತ್ತಿರುತ್ತಾನೆ. ಒಂದು ದಿನ ಆಂಟಿಯ ಸಂಬಂಧಿಕರಲ್ಲಿ ಯಾರೋ ಸತ್ತರು ಎಂದು ಅಂತಿಮ ದರ್ಶನಕ್ಕೆ ಹೋಗಬೇಕಾಯಿತು. ಆಗ ಅವಳು ತನ್ನ ಮಗಳನ್ನು ಮಾತ್ರ ಕರೆದುಕೊಂಡು ಹೋಗಲಿಲ್ಲ. ಏಕೆಂದರೆ ಸಂಬಂಧಿಕರು ಅವಳ ಮದುವೆ ಬಗ್ಗೆ ಕೇಳಿ ತೊಂದರೆ ಕೊಡುತ್ತಾರೆ ಎಂದು ಭಯಪಟ್ಟು. ಹೊರಡುವಾಗ ಆಂಟಿ ಸಂತೋಷ್ಗೆ, ಸಂತೋಷ್, ನಾನು ಒಂದು ವಾರ ಊರಿಗೆ ಹೋಗುತ್ತಿದ್ದೇನೆ. ನನ್ನ ಮಗಳು ಒಬ್ಬಳೇ ಮನೆಯಲ್ಲಿ ಇರುತ್ತಾಳೆ. ಅವಳಿಗೆ ಏನಾದರೂ ಅಗತ್ಯವಿದ್ದರೆ ನೀನು ನೋಡಿಕೋ ಎಂದಳು. ಆಗ ಸಂತೋಷ್, ಆಂಟಿ, ನೀವು ಏನೂ ಟೆನ್ಷನ್ ಆಗಬೇಡಿ, ಜಾಗ್ರತೆಯಾಗಿ ಹೋಗಿ ಬನ್ನಿ, ನಾನು ನೋಡಿಕೊಳ್ಳುತ್ತೇನೆ ಎಂದ. ಆಂಟಿ ಹೊರಟ ನಂತರ ಸಂತೋಷ್ ಒಂದು ವಾರ ಆಫೀಸ್ಗೆ ರಜೆ ಹಾಕಿ ಮನೆಯಲ್ಲೇ ಇರುವುದು ಎಂದು ತೀರ್ಮಾನಿಸಿದ. ಶೈಲಜಾ ಜೊತೆ ಒಂದು ವಾರ ಸಂತೋಷವಾಗಿ ಕಳೆಯುವ ಸಿಹಿ ಕ್ಷಣಗಳ ಕನಸು ಕಾಣುತ್ತಾ ಹಾಯಾಗಿ ನಿದ್ರಿಸಿದ. ಮರುದಿನ ಬೆಳಿಗ್ಗೆ ಎಂದಿನಂತೆ ಶೈಲಜಾ ಮೆಟ್ಟಿಲು ಏರಿ ವ್ಯಾಯಾಮ ಮಾಡಲು ಪ್ರಾರಂಭಿಸಿದಳು. ಸಂತೋಷ್ ಕೂಡ ನಿದ್ರೆಯಿಂದ ಎದ್ದು ಅವಳನ್ನು ನೋಡುತ್ತಿದ್ದ. ಆದರೆ ಅವಳೊಂದಿಗೆ ಹೇಗೆ ಮಾತನಾಡಬೇಕು ಎಂಬುದು ಅವನಿಗೆ ಅರ್ಥವಾಗುತ್ತಿರಲಿಲ್ಲ. ಸಾಮಾನ್ಯವಾಗಿ ಹೋಗಿ ಮಾತನಾಡಿದರೆ ಅವಳು ಪ್ರತಿಕ್ರಿಯೆ ನೀಡುತ್ತಾಳೋ ಇಲ್ಲವೋ ಎಂಬ ಭಯ, ಮತ್ತೆ ಆಂಟಿಗೆ ಹೇಳಿ ಅವನನ್ನು ಮನೆಯಿಂದ ಹೊರಹಾಕುತ್ತಾರೋ ಎಂಬ ಭಯವೂ ನಿಧಾನವಾಗಿ ಸಂತೋಷ್ ಮನಸ್ಸಿನಲ್ಲಿ ಪ್ರಾರಂಭವಾಯಿತು. ಈ ರೀತಿಯ ಗೊಂದಲದ ಸ್ಥಿತಿಯಲ್ಲಿ ಸುಮ್ಮನೆ ನೋಡುತ್ತಿದ್ದ ಸಂತೋಷ್ ನನ್ನ ಶೈಲಜಾ ನೋಡಿದಳು. ಸಾಕು, ಹೊರಗೆ ಬಾ ಅಂದಳು. ಅವಳ ಈ ಮಾತುಗಳನ್ನು ಕೇಳಿ ಸಂತೋಷ್ ಆಶ್ಚರ್ಯಪಟ್ಟು, ಶೈಲಜಾ ನನ್ನೊಂದಿಗೆ ಮಾತನಾಡುತ್ತಾಳೆಯಾ ಅಥವಾ ಇನ್ನೊಬ್ಬರೊಂದಿಗೆ ಮಾತನಾಡುತ್ತಾಳೆಯಾ ಎಂದು ಎರಡು ಬಾರಿ ನೋಡಿದ. ಆಗ ಶೈಲಜಾ, ನಾನು ಮಾತನಾಡುವುದು ನಿನ್ನೊಂದಿಗೆ ಸಂತೋಷ್, ಸ್ವಲ್ಪ ಹೊರಗೆ ಬರುತ್ತೀಯಾ ಎಂದು ಕೇಳಿದಳು. ಸಂತೋಷ್ ಶಾಕ್ ಆಗಿ ನಿಧಾನವಾಗಿ ಬಾಗಿಲು ತೆರೆದು ಹೊರಗೆ ಬಂದು ಶೈಲಜಾ ಮುಂದೆ ನಿಂತ. ಸ್ವಲ್ಪ ತಡಬಡಿಸುತ್ತಾ, ಶೈಲಜಾ, ನಾನು ನಿನ್ನನ್ನು ನೋಡುತ್ತಿದ್ದೇನೆ ಎಂಬ ವಿಷಯ ನಿನಗೆ ಗೊತ್ತಾ ಎಂದು ಕೇಳಿದ. ಅವಳು ಸಣ್ಣಗೆ ನಗುತ್ತಾ, ಹೌದು, ನನಗೆ ಗೊತ್ತಿದೆ, ಬಹಳ ದಿನಗಳಿಂದ ಗೊತ್ತಿದೆ ಎಂದಳು. ಮತ್ತು ಬೆಳಿಗ್ಗೆ ಏಕೆ ಬಂದು ವ್ಯಾಯಾಮ ಮಾಡುತ್ತಿದ್ದೀಯಾ ಎಂದು ಕೇಳಿದ ಸಂತೋಷ್. ಅದಕ್ಕೆ ಶೈಲಜಾ, ನಾನು ದಪ್ಪ ಇದ್ದೇನೆ ಅಂತ ಹಲವಾರು ಹುಡುಗರು ನನ್ನನ್ನು ತಿರಸ್ಕರಿಸಿದ್ದಾರೆ. ಆದರೆ ನೀನು ಮಾತ್ರ ಹಾಗಲ್ಲ. ನಾನು ಇರುವ ರೀತಿಯಲ್ಲೇ ನೀನು ನನ್ನನ್ನು ಇಷ್ಟಪಡುತ್ತಿದ್ದೀಯಾ. ಅದಕ್ಕಾಗಿ ನಿನಗಾಗಿ ನಾನು ಪ್ರತಿದಿನ ಬಂದು ವ್ಯಾಯಾಮ ಮಾಡುತ್ತಿದ್ದೇನೆ ಎಂದಳು. ಈ ಮಾತುಗಳನ್ನು ಕೇಳಿ ಸಂತೋಷ್, ಆಹಾ, ನೀನು ಎಷ್ಟು ಒಳ್ಳೆಯವಳು ಶೈಲಜಾ. ಆದರೆ ನಿನಗೆ ಗೊತ್ತಾ, ನೀನು ದಪ್ಪವಾಗಿ ಇರುವುದೇ ನಿನ್ನ ಸೌಂದರ್ಯ. ನಿಜ ಹೇಳಬೇಕು ಅಂದರೆ ನಿನ್ನನ್ನು ನೋಡಲು ಬಂದವರಿಗೆ ಸ್ವಲ್ಪವೂ ಟೇಸ್ಟ್ ಇಲ್ಲ. ಬೇಲೂರು ಹಳೇಬೀಡು ಶಿಲ್ಪಬಾಲಿಕೆಯರಿಗಿಂತ ಚೆನ್ನಾಗಿ ಆಸ್ತಿ ಹೊಂದಿರುವ ನಿನ್ನನ್ನು ರಿಜೆಕ್ಟ್ ಮಾಡಿದ್ದಾರೆಂದರೆ ಖಂಡಿತಾ ಅವರಿಗೆ ಬುದ್ಧಿ ಇಲ್ಲ ಅಂತಾನೆ ಅರ್ಥ ಎಂದ. ಅವನ ಮಾತನ್ನು ಕೇಳಿ ಶೈಲಜಾಗೆ ತುಂಬಾ ಸಂತೋಷವಾಗಿ you are so sweet ಅನ್ನುತ್ತಾ ಒಮ್ಮೆ ಅವನನ್ನು ತಬ್ಬಿಕೊಂಡಳು. ನಮ್ಮ ಅಮ್ಮ ತುಂಬಾ ಸ್ಟ್ರಿಕ್ಟ್, ಹಾಗಾಗಿ ನಿನ್ನ ಜೊತೆ ನನಗೆ ಮಾತನಾಡಲು ಆಗುತ್ತಿಲ್ಲ ಅಂತ ಯೋಚನೆ ಮಾಡುತ್ತಿದ್ದಳು. ಅದಕ್ಕೆ ಸಂತೋಷ್, ಆಂಟಿ ಹೇಗಾದರೂ ಒಂದು ವಾರ ಬರುವುದಿಲ್ಲ. ಈ ವಾರವನ್ನು ನೀವು ಸಂತೋಷವಾಗಿ ಕಳೆಯೋಣ. ಮೊದಲು ನೀನು ಇವತ್ತಿನ ವ್ಯಾಯಾಮವನ್ನು ಮುಗಿಸು ಎಂದ. ಅದಕ್ಕೆ ಶೈಲಜಾ, ಹೌದು, ಸ್ಕ್ಯಾಟ್ಸ್ ಮಾಡಬೇಕು, ಅದು ಎಲ್ಲಕ್ಕಿಂತ ಕಷ್ಟವಾದುದು ಎಂದಳು. ಆಗ ಸಂತೋಷ್, ನಾನು ಹೆಲ್ಪ್ ಮಾಡ್ತೇನೆ, ನೀನೇನು ಭಯಪಡಬೇಡ ಅಂತ ಹೇಳುತ್ತಾ ಅವಳ ಸೊಂಟವನ್ನು ಹಿಡಿದು ಸ್ಕ್ಯಾಟ್ಸ್ ಮಾಡೋಕೆ ಹೆಲ್ಪ ಮಾಡಿದ. ವ್ಯಾಯಾಮವಾದ ನಂತರ ಶೈಲಜಾ, ನಾನು ಫ್ರೆಶ್ ಅಪ್ ಆಗಿ ಬರುತ್ತೇನೆ, ಇಬ್ಬರೂ ಎಲ್ಲಿಗಾದರೂ ಹೊರಗೆ ಹೋಗೋಣ ಎಂದು ಹೇಳಿ ಹೋದಳು. ಅವಳು ರೆಡಿಯಾಗುವವರೆಗೆ ಸಂತೋಷ್ ಕೂಡ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ನಿಂತ. ಇಬ್ಬರೂ ಸಂತೋಷ್ ಬೈಕ್ ಮೇಲೆ ಹೊರಟರು. ಸಂತೋಷ್ ತುಂಬಾ ವೇಗವಾಗಿ ಡ್ರೈವ್ ಮಾಡುತ್ತಿದ್ದರಿಂದ ಶೈಲಜಾ ಸಂತೋಷ್ ಅನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕುಳಿತಳು. ಹಾಗೆ ಇಬ್ಬರೂ ಒಂದು ಸಿನೆಮಾ ಥಿಯೇಟರ್ ಹತ್ತಿರ ಬಂದು ನಿಂತರು. ಥಿಯೇಟರ್ ಬಹುತೇಕ ಖಾಲಿಯಾಗಿತ್ತು. ಅಲ್ಲಿ ಕೆಲವು ಜೋಡಿಗಳು ಮಾತ್ರ ಟಿಕೆಟ್ ತೆಗೆದುಕೊಳ್ಳಲು ಕ್ಯೂ ಅಲ್ಲಿ ನಿಂತಿದ್ದರು. ಅದನ್ನು ನೋಡಿ ಸಂತೋಷ್ಗೆ ಒಂದು ಐಡಿಯಾ ಹೊಳೆಯಿತು. ಅವನು ಅದನ್ನು ಶೈಲಜಾ ಕಿವಿಯಲ್ಲಿ ಹೇಳಿದ. ಆದರೆ ಅವಳು, ಅದು ಇಷ್ಟು ಬೇಗ ಬೇಡ, ಆಮೇಲೆ ನೋಡೋಣ ಅಂದಳು. ಸಂತೋಷ್ ತುಂಬಾ ರಿಕ್ವೆಸ್ಟ್ ಮಾಡಿದ ನಂತರ ಒಪ್ಪಿಕೊಂಡಳು. ಸಿನೆಮಾ ಹಾಲ್ ಅಲ್ಲಿ ಅವರು ಅಂದುಕೊಂಡಂತೆ ಕಾರ್ನರ್ ಸೀಟ್ ಒಂದು ಸಿಕ್ಕಿತ್ತು. 3 ಗಂಟೆಗಳ ಕಾಲ ಇಬ್ಬರಿಗೂ ಒಳ್ಳೆಯ ಅವಕಾಶ ಸಿಕ್ಕಿತ್ತು. ಸಿನಿಮಾ ನೋಡಿದ ನಂತರ ಇಬ್ಬರೂ ಶಾಪಿಂಗ್ಗೆ ಹೋದರು. ಶೈಲಜಾಗೆ ಸೂಟ್ ಆಗುವ ಡ್ರೆಸ್ಗಳನ್ನು ಸಂತೋಷ್ ಆಯ್ಕೆ ಮಾಡಿ ಟ್ರೈ ಮಾಡಲು ಹೇಳಿದ. ಅವನಿಗೆ ಇಷ್ಟವಾದ ಡ್ರೆಸ್ಗಳನ್ನು ಆಯ್ಕೆ ಮಾಡಿದ ಸಂತೋಷ್ಗೆ ಶೈಲಜಾ ಒಂದು ಸಿಹಿ ಉಡುಗೊರೆಯನ್ನು ಕೊಟ್ಟಳು. ಅಲ್ಲಿಂದ ಇಬ್ಬರೂ ಒಂದು ಪಬ್ಗೆ ಹೋದರು. ಪಬ್ನಲ್ಲಿ ಸಂತೋಷವಾಗಿ ಡಾನ್ಸ್ ಮಾಡಿ ತುಂಬಾ ಆಯಾಸಗೊಂಡು ಮನೆಗೆ ಬಂದರು. ಇದು ಇಲ್ಲಿಯವರೆಗೂ ನಡೆದ ಕತೆ. ಈಗ ಪ್ರಸ್ತುತದಲ್ಲಿ ಸಂತೋಷ್ ಮತ್ತು ಶೈಲಜಾ ಇಬ್ಬರೂ ಮನೆಯ ಮಹಡಿಯ ಮೇಲೆ ರಿಲ್ಯಾಕ್ಸ್ ಆಗುತ್ತಾ ಮಾತನಾಡುತ್ತ ಕುಳಿತಿದ್ದಾರೆ. ಶೈಲಜಾ, ತುಂಬಾ thanks Santosh.
ಇವತ್ತು ನಾನು ತುಂಬಾ ಸಂತೋಷವಾಗಿದ್ದೇನೆ. ನಾನು ಯಾವತ್ತೂ ಇಷ್ಟು ಸಂತೋಷವಾಗಿರಲಿಲ್ಲ ಎಂದಳು. ಸಂತೋಷ್, ಇಷ್ಟು ಚಿಕ್ಕ ವಿಷಯಕ್ಕೆ thanks ಏಕೆ? ಶೈಲಜಾ, ನಿನಗೆ ಗೊತ್ತಿದೆ ಅಮ್ಮ ಎಷ್ಟು ಸ್ಟ್ರಿಕ್ಟ್ ಆಗಿದ್ದಾರೆ ಅಂತ. ಇವತ್ತು ನಾವು ಎಂಜಾಯ್ ಮಾಡಿದಂತೆ ನಾನು ಮತ್ತೆ ಯಾವತ್ತೂ ಮಾಡೋಕೆ ಸಿಗೋದಿಲ್ಲ ಅಂತ ನನಗೆ ಗೊತ್ತು ಎಂದಳು. ಅದು ನಿಜ, ಆಂಟಿ ಬಂದರೆ ಕಷ್ಟವೇ ಅಂದ. ಶೈಲಜಾ, ಮತ್ತೆ ವ್ಯಾಯಾಮ, ಡೈಟಿಂಗ್ ಎಂದು ನನ್ನ ಪ್ರಾಣ ತೆಗೆದು ಬಿಡುತ್ತಾರೆ ಎಂದಳು. ಹೇ, ನಿನಗೆ ವ್ಯಾಯಾಮ ಮಾಡದೆ ತೂಕ ಕಡಿಮೆ ಮಾಡುವ ಮಾರ್ಗ ನನ್ನ ಬಳಿ ಒಂದು ಇದೆ ಎಂದ ಸಂತೋಷ್. ಹೌದಾ, ಏನು ಅದು ಹೇಳು ದಯವಿಟ್ಟು ಎಂದಳು ಶೈಲಜಾ. ಆಗ ಸಂತೋಷ್, ಬೇಡ ಬಿಡು, ಅದು ನಿನ್ನಿಂದ ಆಗಲ್ಲ ಅಂದ. ಅದು ನನ್ನಿಂದ ಆಗಲ್ಲ ಅಂತ ನೀನು ಹೇಗೆ ಹೇಳ್ತೀಯಾ ಕೇಳಿದಳು ಶೈಲಜಾ. ನೀನು ಸ್ಪೆಷಲ್ ಯೋಗ ಮಾಡಿದರೆ ಈ ರೀತಿ ಕಷ್ಟ ಪಡುವುದು ತಪ್ಪುತ್ತದೆ ಅಂದ. ಏನದು ಸ್ಪೆಷಲ್ ಯೋಗ, ನಾನು ಏನು ಮಾಡಬೇಕು ಅಂದಳು. ಆಗ ಸಂತೋಷ್ ಸ್ಪೆಷಲ್ ಯೋಗದ ಕುರಿತು ಎಲ್ಲ ವಿವರಗಳನ್ನು ಅವಳಿಗೆ ಹೇಳಲು ಮುಂದಾಗುತ್ತಾನೆ. ಒಂದೊಂದು ಆಸನಗಳ ಬಗ್ಗೆ ಅವನು ವಿವರಿಸಿ ಹೇಳುವಾಗ ಅವನೆದುರು ಆಸಕ್ತಿಯಿಂದ ಕುಳಿತುಕೊಂಡಿರುತ್ತಾಳೆ ಶೈಲಜಾ. ಅವನ ವಿವರಣೆಯನ್ನು ಕೇಳಿ ಅವಳು ತುಂಬಾ ಖುಷಿ ಪಡುತ್ತಾಳೆ. ಹಾಗೆ ಕೆಲವೊಮ್ಮೆ ಅವಳಿಗೆ ಕಂಗಾಲಾಗುತ್ತದೆ. ಆಗ ಅವಳಿಗೆ ಸರಿಯಾದ ಕ್ಲಾರಿಟಿ ಕೊಡುವುದಕ್ಕೆ ಸಂತೋಷ್ ಅವಳಿಗೆ ಅದರ ಕುರಿತಾದ ಕೆಲವೊಂದು ವಿಡಿಯೋಗಳನ್ನು ಯೂಟ್ಯೂಬ್ ಅಲ್ಲಿ ತೋರಿಸುತ್ತಾನೆ. ಅದು ಸರಿ, ಇದನ್ನೆಲ್ಲ ಈ ಮುಂಚೆ ನೀನು ಯಾವಾಗಲಾದರೂ ಮಾಡಿದ್ಯಾ ಅಂತ ಕೇಳುತ್ತಾಳೆ. ಇಲ್ಲ, ನನಗೂ ಇದು ಮೊದಲ ಸಲ, ನಿನ್ನ ಜೊತೆ ನಾನು ಕೂಡ ಕಲಿಯುತ್ತೇನೆ ಅಂದ. ನನಗೆ ಸ್ವಲ್ಪ ಟೈಮ್ ಬೇಕು, ಯೋಚನೆ ಮಾಡಿ ಹೇಳುತ್ತೇನೆ ಅಂತ ಮನೆಯೊಳಕ್ಕೆ ಹೋದಳು ಶೈಲಜಾ. ಆ ರಾತ್ರಿ ಶೈಲಜಾಗೆ ಸರಿಯಾಗಿ ನಿದ್ದೆ ಬರಲಿಲ್ಲ. ತುಂಬಾ ಆಲೋಚಿಸಿ ಆಮೇಲೆ ಸಂತೋಷನಿಗೆ ಒಪ್ಪಿಗೆ ಕೊಡೋ ನಿರ್ಧಾರ ಮಾಡಿದಳು. ಹಾಗೆ ಆ ರಾತ್ರಿಯೇ ಹೋಗಿ ಸಂತೋಷನ ರೂಮಿನ ಬಾಗಿಲು ತಟ್ಟಿದಳು. ಇಬ್ಬರೂ ಸೇರಿ ಎಲ್ಲ ರೀತಿಯ ಆಸನಗಳನ್ನು ಮಾಡಿ ಸಂತೋಷಪಟ್ಟರು. ಶೈಲಜಾ ಅಂದುಕೊಂಡಂತೆ ತನ್ನ ಕ್ಯಾಲೋರಿ ಕರಗಿಸಿಕೊಳ್ಳುವಲ್ಲಿ ಯಶಸ್ವಿಯಾದಳು. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.